That's alright, that's okay. In the end, it's better for me. That's the moral of the story.
Hi friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರಿಗೆ ನಮಸ್ಕಾರ and welcome back to my Akshata's Family YouTube channel with another vlog. Sunday ಅಂತ ಎಲ್ಲರೂ ಇಲ್ಲಿ ಮೀಟ್ ಆಗೋಕೆ ಬಂದಿದ್ದಾರೆ, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ್. ಇಲ್ಲಿ ವಾಷಿಂಗ್ ಮಷಿನ್ ಇದ್ರೂ ನೋಡಲ್ಲಿ ಕೈಲೇನೆ ಬಟ್ಟೆ ಒಗಿಬೇಕಾಗುತ್ತೆ, ಗಲೀಜು ಹೋಗಲ್ಲ. ಇಲ್ಲಿ ನಮ್ಮ ಹಸ್ಬೆಂಡ್ ನಮಗೆ ಡ್ರೈ ಸ್ವೀಟ್ ಕಾರ್ನ್ ತಂದು ಕೊಟ್ಟಿದ್ದಾರೆ, ಪಾಪ್ಕಾರ್ನ್ ಮಾಡಂತ. ಪಾಪ್ಕಾರ್ನ್ ಆಗಿಲ್ಲ ಅಂದರೆ ನಾ ಗಂಡಗೆ ಬೈದ್ಬಿಡ್ತೀನಿ.
It's the motherfucking Eagle Double G.
ಮಜಾಕ್ ಮಾಡ್ತಾ ಇದೀನಿ ಗೈಸ್, ಗಂಡಿಗೆ ಭಯಕ್ಕಾಗುತ್ತಾ? ಗಂಡಗೆ ಬೈಯೋಕ್ಕಾಗಲ್ಲ. ಗಂಡೆ ನಮಗೆ ಬೈತಾ ಇರ್ತಾರೆ, ಬಟ್ ನಾವು ಗಂಡಗೆ ಬೈಯೋಕ್ಕಾಗಲ್ಲ. ನಡ್ರಿ ನೋಡೋಣ, ಮಾಡಿ ನೋಡೋಣ ಬರ್ರಿ. ಒಂದು ಸ್ವಲ್ಪ ಕ್ಲೀನ್ ಮಾಡ್ತಾ ಇದ್ದೀನಿ. ಆಮೇಲೆ ಇದು ಎಲ್ಲ ಓಪನ್ ಮಾಡ್ತೀನಿ. ಓ, ಈ ಗಂಡಗೇನು ಭಯಂಗಿಲ್ಲ, ಬಚಾವಾದರು. ಆಗಿದೆ, ಹಂಗಾಗಿಲ್ಲ, ಯಾಕಂದ್ರೆ ಕಾರ್ನ್ ಇನ್ನೂ ಸ್ವಲ್ಪ ಡ್ರೈ ಆಗಬೇಕಿತ್ತು, ಅದಕ್ಕೆ ಅಷ್ಟೊಂದು ಚೆನ್ನಾಗಿ ಆಗಲಿಲ್ಲ. ಇಲ್ಲಿ ಚರಣ್ ಅವರಿಗೆ ನೀರು ಕೊಡ್ತಾ ಇದ್ದೀನಿ, ಬಿಸಿ ನೀರು. ಅಜ್ವಾಯಿನ್, ಮೆಥೆ ಮತ್ತು ಸಿನಮನ್ ಹಾಕಿ. ರೀ ರೀ, ನೆಕ್ಸ್ಟ್ ಮೂವಿ ನೋಡೋಕೆ ಯಾವಾಗ ಹೋಗೋಣ್ರಿ ಮತ್ತೆ?
ಹಂಗ, ಸರಿ ಸರಿ.
ಬರೀ ಫೋನ್ ಫೋನ್ ಅಂತಾರೆ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ಆಚೆ ಹೋಗೋದೇನ್ರ ರೀಸನ್ ಇರಬೇಕಂತ ನಾನು ಕೇಳ್ತಾ ಇದ್ದೆ, ಮೂವಿಗೆ ಹೋಗೋದೇನಂತ. ಇಲ್ಲಾಂದರೆ ನಂಗೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ ಮೂವಿ ನೋಡೋದು. ಟಿವಿ ಒಳಗಡೆ ನಾನು ಮೂವಿನೇ ನೋಡಲ್ಲ. ಸುಮ್ಮನೆ ಕೇಳ್ತಾ ಇದ್ದೆ. ನೋಡಿ, ಕೇಳಿದ್ರೆ ಹಾಗೆ ಫೋನ್ ಒಳಗಡೆ ಮಾತಾಡ್ತಾ ಇದ್ದಾರೆ. ಏನು ಮಾಡೋಕ್ಕಾಗಲ್ಲ, ಎಲ್ಲರ ಯಜಮಾನ್ರು ಹಾಗೆ. ಇಲ್ಲಿ ನೋಡ್ರಿ, ಸಾಯಂಕಾಲ ಇವರು ವಾಕ್ ಹೋಗ್ತಾರೆ. ಬೆಳಗ್ಗೆ ಹೋಗೋಕ್ಕಾಗಲ್ಲ ಅಂತ ಫ್ರೆಂಡ್ ಜೊತೆ ಈಗ ಹೋಗ್ತಾರೆ. ಸಂಡೇ ಸ್ಯಾಟರ್ಡೇ ಇರೋದು ಕಾರಣಕ್ಕೆ ನಾನು ಶಾಪ್ಗೆ ಹೋಗಲಿಲ್ಲ. ಬಟ್ ಮಂತ್ಲಿ 10-15 ಟೈಮೇ ನಾನು ಶಾಪ್ ಓಪನ್ ಮಾಡ್ತೀನಿ. ಯಾಕಂದರೆ ಲಿಮಿಟೆಡ್ ಆರ್ಡರ್ಸೇ ನಾನು ತಗೋತಾ ಇರ್ತೀನಿ. ಒಂದು 10 ಡೇಸ್ ಬ್ಯಾಕ್ ಇರೋದು ವಿಡಿಯೋ ನಾನು ಇದು ಶೇರ್ ಮಾಡ್ತಾಯಿದ್ದೀನಿ. ಯಾಕಂದರೆ ಯೂಟ್ಯೂಬ್ನಾಗ ನಾನು ಯಾವತ್ತು ವಿಡಿಯೋ ಹಾಕೇ ಇಲ್ಲ ನನ್ನ ಶಾಪ್ದು. ನೋಡಿ, ಈ ಥರ ನಾವು ಇಲ್ಲಿ ಒನ್ ಪೀಸ್ನ ರೆಡಿ ಮಾಡಿದ್ವಿ. ಬ್ಲೌಸಸ್ ತೊಗೋಲ್ಲ ಜಾಸ್ತಿ, ಒನ್ ಪೀಸೇ ತೊಗೋತಾ ಇರ್ತೀವಿ. ಇಲ್ಲಿ ನಮ್ಮ ಹಸ್ಬೆಂಡ್ ಎಲ್ಲ ಡಯಟ್ ಐಟಮ್ ತಂದಿದ್ದಾರೆ, ಬಟ್ ತರ್ತಾ ಇರ್ತಾರೆ ಹಂಗೆ, ಅದು ಜಾಸ್ತಿ ಯೂಸ್ ಆಗಲ್ಲ. ನೋಡೋಣ, ಈ ಟೈಮ್ ನಾನು ಯೂಸ್ ಮಾಡಿ ನೋಡ್ತೀನಿ. ಓಟ್ಸ್, ಹನಿ ಎಲ್ಲ ತಂದಿದ್ದಾರೆ, ಫ್ರೂಟ್ಸ್ ತಂದಿದ್ದಾರೆ. ಇಲ್ಲಿ ನಮ್ಮ ಮನೆಗೆ ನಾವು ವೆಜಿಟೇರಿಯನ್ ಇರೋದು ಕಾರಣಕ್ಕೆ ನಾವು ಕಿಚನಲ್ಲಿ ಏನೂ ಎಗ್, ನಾನ್ ವೆಜ್ ಏನೂ ಮಾಡಲ್ಲ. ನಮ್ಮ ಮನ್ಯಾಗ ನಡೆಯೋದಿಲ್ಲ. ಬಟ್ ನಮ್ಮ ಹಸ್ಬೆಂಡ್ ಅದಕ್ಕೆ ಇದು ತಂದಿದ್ದಾರೆ, ಅವರಿಗೆ ಬೇಕೇ ಬೇಕಂತೆ. ಆಚೆನೇ ಸ್ವಲ್ಪ ಇದು ಬಾಯ್ಲ್ ಮಾಡಿ ಅವ್ರು ತಿನ್ಬೋದಂತ ಇದು ಅವರು ತಂದಿದ್ದಾರೆ. ಯಾಕಂದರೆ ನಾವು ಫುಲ್ ವೆಜಿಟೇರಿಯನ್ ಲಿಂಗಾಯತ್ ಇದ್ದೀವಿ, ಅದಕ್ಕೆ ನಾವು ಎಗ್ನು ಬಾಯ್ಲ್ ಮಾಡಿಸ್ಕೊಡಲ್ಲ ಕಿಚನ್ ಒಳಗಡೆ. ಈ ಥರ ಅವರು ಆನ್ಲೈನ್ ಆರ್ಡರ್ ಮಾಡಿದರು, ಅದು ಬಂದಿದೆ. ನಾನು ಅವ್ರಿಗೆ ಯಾವಾಗ ಎಗ್ ಬಾಯ್ಲ್ ಮಾಡಿಕೊಡಲ್ಲ, ನಂಗೆ ಇಷ್ಟ ಆಗಲ್ಲ. ಅವರವರೇ ಮಾಡ್ಕೋತಾರೆ ಇದೆಲ್ಲ. ಈ ಥರ ಇಲ್ಲಿ ನೋಡ, ನಮ್ಮ ಹಸ್ಬೆಂಡೇ ತೋರಿಸ್ಕೊಡ್ತಾ ಇರೋದು ಇದೆಲ್ಲ. ಇಲ್ಲಿ ವಾಟರ್ ಹಾಕಿ ಇದ್ರ ಮೇಲೆ ಇಲ್ಲಿ ಎಗ್ಸ್ ಇಡಬೇಕಂತೆ. ಈ ಥರ ಕ್ಲೋಸ್ ಮಾಡಿಬಿಟ್ರೆ ಎಗ್ ಬಾಯ್ಲ್ ಆಗುತ್ತೆ ಅಂತೆ. ಯಾವಾಗಲೇ ನಾವು ಮಾಡ್ತಾ ಇರೋವಾಗ ನಿಮಗೆ ಇದು ವಿಡಿಯೋನ ಶೇರ್ ಮಾಡ್ತೀವಿ. ಮತ್ತು ಇದು ಮೆಜರ್ಮೆಂಟ್ ಕೊಟ್ಟಿದ್ದಾರೆ, ವಾಟ್ರ್ ಎಷ್ಟು ಹಾಕಬೇಕಂತ ಅಲ್ಲಿ. ಮತ್ತು ಅದರಲ್ಲಿ ಎಗ್ ಹಾಕಿ ತಿನ್ನಬೇಕಂತ ಅದು ಕೊಟ್ಟಿದ್ದಾರೆ. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಕಮೆಂಟ್ ಮಾಡಿ ಹೇಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆಲ್ಲರಿಗೆ ಬಾಯ್. ರೀ, ಟಿವಿ ಆಫ್ ಮಾಡಿರಿ ಪ್ಲೀಸ್. 1, 2, 3.
अच्छा, हमको सिखा रिया है।
ಓಕೆ, ಸರಿ, ನೋಡ್ರಿ ನೋಡ್ರಿ, ಸಾರಿ ಸಾರಿ.